ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಸೈಮನ್ ಆಯೋಗದ ಬಗ್ಗೆ ನೋಡ್ತಾ ಹೋಗೋಣ. ಸೈಮನ್ ಆಯೋಗ ಹತ್ತೊಂಬತ್ತು ನೂರ ಇಪ್ಪತ್ತೇಳು. ಭಾರತದಲ್ಲಿ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಕಾಯ್ದೆ ಜಾರಿಗೆ ಬಂದ ನಂತರದ ಬೆಳವಣಿಗೆಯ ಬಗ್ಗೆ ಅಧ್ಯಯನ ಮಾಡಲು ಹಾಗೂ ವಿಶ್ಲೇಷಣೆಯನ್ನು ಮಾಡಲು, ಭಾರತ ಸ್ವಾತಂತ್ರ್ಯ ಪಡೆಯಲು ಎಷ್ಟು ಯೋಗ್ಯ ಎಂದು ಅಧ್ಯಯನ ಮಾಡಲು ಹತ್ತೊಂಬತ್ತು ನೂರ ಇಪ್ಪತ್ತೇಳು ನವೆಂಬರ್ನಲ್ಲಿ ಸರ್ ಜಾನ್ ಸೈಮನ್ ಅವರ ಅಧ್ಯಕ್ಷತೆಯಲ್ಲಿ ಏಳು ಜನ ಬ್ರಿಟಿಷ್ ಪಾರ್ಲಿಮೆಂಟ್ ಸದಸ್ಯರನ್ನು ಒಳಗೊಂಡಂತಹ ಒಂದು ಆಯೋಗವನ್ನು ರಚನೆ ಮಾಡಿತು. ಈ ಆಯೋಗದಲ್ಲಿ ಯಾವುದೇ ಭಾರತೀಯ ಪ್ರತಿನಿಧಿಗಳು ಇರಲಿಲ್ಲ. ಸೈಮನ್ ಆಯೋಗವು ಹತ್ತೊಂಬತ್ತು ನೂರ ಇಪ್ಪತ್ತೇಳು ಫೆಬ್ರವರಿ ಮೂರರಂದು ಬಾಂಬೆಗೆ ಆಗಮಿಸಿತು. ಭಾರತೀಯರಿಲ್ಲದ ಈ ಆಯೋಗವನ್ನು ಭಾರತೀಯ ಕಾಂಗ್ರೆಸ್ ಬಹಿಷ್ಕರಣೆಯನ್ನು ಮಾಡಿತು, ಅಂದರೆ ಬಹಿಷ್ಕರಿಸಿತು. ಸೈಮನ್ ಹಿಂದಿರುಗಿ ಅಥವಾ ಗೋ ಬ್ಯಾಕ್ ಸೈಮನ್ ಎಂಬ ಘೋಷಣೆಯನ್ನು ಭಾರತೀಯ ಕಾಂಗ್ರೆಸ್ ಕೂಗಿತು. ಭಾರತೀಯರೇ ಇಲ್ಲದಂಥ ಈ ಆಯೋಗವನ್ನು ನಿರ್ ಬಹಿಷ್ಕರಿಸಿತು. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಲ್ಲಿ ಸೈಮನ್ ಆಯೋಗ ಲಾಹೋರ್ ಹೋದಾಗ ಪಂಜಾಬಿನ ಸಿಂಹ ಲಾಲಾ ಲಜಪತ್ ರಾಯ್ ಅವರು ಬೃಹತ್ ಪಟ್ ಪ್ರತಿಭಟನೆಯನ್ನು ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಲಾಲಾ ಲಜಪತ್ ರಾಯ್ ಅವರು ಬ್ರಿಟಿಷ್ ಪೊಲೀಸ್ ಅಧಿಕಾರಿಯ ಸ್ಯಾಂಡರ್ಸ್ ಮಾಡಿಸಿದ ಲಾಠಿ ಪ್ರಹಾರದಿಂದ ನಿಧನಗೊಂಡರು. ಲಜಪತ್ ರಾಯ್ ಅವರ ನಿಧನದಿಂದ ಪ್ರತಿಭಟನೆ ಮತ್ತಷ್ಟು ತೀವ್ರಗೊಂಡು ಸೈಮನ್ ಆಯೋಗ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಏಪ್ರಿಲ್ ಹದಿನಾಲ್ಕರಂದು ಇಂಗ್ಲೆಂಡಿಗೆ ವಾಪಸ್ಸಾಯಿತು. ವಾಪಸ್ಸಾದ ನಂತರವೂ ಕೂಡ ಈ ಗಲಭೆ ಮತ್ತು ಪ್ರತಿಭಟನೆಯ ನಡುವೆಯೂ ಸಹ ಸೈಮನ್ ಆಯೋಗವು ವರದಿಯನ್ನು ತಯಾರಿಸಿತು. ಹದಿನೇಳು ಸಂಪುಟಗಳ ವರದಿಯನ್ನು ಸೈಮನ್ ಆಯೋಗ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿತು. ಸೈಮನ್ ಆಯೋಗದ ವರದಿಯ ಪ್ರಮುಖ ಅಂಶಗಳು ಏನಪ್ಪ ಅಂತಂದರೆ, ಪ್ರಾಂತ್ಯಗಳಲ್ಲಿ ಸ್ವಾಯತ್ತತೆ. ಸೈಮನ್ ಆಯೋಗವು ಪ್ರಾಂತ್ಯಗಳಿಗೆ ಹೆಚ್ಚಿನ ಅಧಿಕಾರ ಮತ್ತು ಸ್ವಾಯತ್ತತೆಯನ್ನು ಶಿಫಾರಸು ಮಾಡಿತು. ಆದರೆ ಕೇಂದ್ರದಲ್ಲಿ ಜವಾಬ್ ಜವಾಬ್ದಾರಿಯುತ ಸರ್ಕಾರವನ್ನು ಸ್ಥಾಪಿಸಲು ನಿರಾಕರಣೆಯನ್ನು ಮಾಡಿತು. ಪ್ರಾಂತೀಯ ಚುನಾವಣೆಗಳು. ವರ ಈ ಸೈಮನ್ ಆಯೋಗದ ವರದಿಯ ಮೇಲೆ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ ಜಾರಿಗೆ ಬಂತು. ಇದು ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಪ್ರಾಂತ್ಯಗಳಲ್ಲಿ ಚುನಾವಣೆಯನ್ನು ಚುನಾವಣೆ ಮಾಡಲು ಕಾರಣವಾಯಿತು. ಕೋಮು ಪ್ರಾತಿನಿಧ್ಯ. ಈ ಆಯೋಗವು ಕೋಮು ಆಧಾರಿತ ಮತದಾರರನ್ನು ಉಳಿಸಿಕೊಳ್ಳಲು ಶಿಫಾರಸು ಮಾಡಿತು. ಇದು ಕೋಮು ಉದ್ವಿಗ್ನತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿತ್ತು. ಕೇಂದ್ರದಲ್ಲಿ ಜವಾಬ್ದಾರಿಯುತ ಸರ್ಕಾರವಿರಲಿಲ್ಲ. ಕೇಂದ್ರದಲ್ಲಿ ಯಾವುದೇ ರೀತಿಯ ಜವಾಬ್ದಾರಿಯುತ ಸರ್ಕಾರವನ್ನು ಸ್ಥಾಪಿಸಲು ಆಯೋಗವು ನಿರಾಕರಣೆಯನ್ನು ಮಾಡಿತ್ತು. ಡೊಮಿನಿಯನ್ ಸ್ಥಾನಮಾನದ ನಿರಾಕರಣೆ. ಆಯೋಗವು ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನವನ್ನು ನೀಡಲು ನಿರಾಕರಿಸಿತು. ಇದು ಭಾರತೀಯ ರಾಷ್ಟ್ರೀಯತಾವಾದಿಗಳಲ್ಲಿ ಅಸಮಾಧಾನಕ್ಕೆ ಕಾರಣವಾಯಿತು. ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರದ ಕಾಯ್ದೆ. ಸೈಮನ್ ಆಯೋಗದ ವರದಿಯು ಹತ್ತೊಂಬತ್ತು ನೂರ ಮೂವತ್ತೈದು ಭಾರತ ಸರ್ಕಾರ ಕಾಯ್ದೆಗೆ ಆಧಾರವಾಯಿತು. ಇದು ಭಾರತದಲ್ಲಿ ಸಾಂವಿಧಾನಿಕ ಸುಧಾರಣೆಗಳಿಗೆ.
ಒಂದು ಹೆಜ್ಜೆ ಆಯಿತು. ಡೊಮಿನಿಯನ್ ಸ್ಥಾನಮಾನ ಎಂದರೆ ಬ್ರಿಟಿಷ್ ಕಾಮನ್ವೆಲ್ತ್ನೊಳಗೆ ಸ್ವ ಆಡಳಿತ ಹೊಂದಿರುವ ಒಂದು ದೇಶದ ಸ್ಥಿತಿ. ಆದರೆ ಬ್ರಿಟಿಷ್ ಇನ್ನೂ ಕೆಲವು ಪ್ರಮುಖ ಕ್ಷೇತ್ರಗಳಲ್ಲಿ ನಿಯಂತ್ರಣವನ್ನು ಹೊಂದಿರುತ್ತದೆ ಎಂದು ಅರ್ಥ. ಧನ್ಯವಾದಗಳು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.